ಈಗಾಗಲೇ ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಡಿ ಗ್ಯಾಂಗ್ ಇತ್ತಲ್ಲ, ಪೊಲೀಸರ ದಾರಿ ತಪ್ಪಿಸಲು ಒಂದು ಸುಳ್ಳು ಕಥೆಯನ್ನ ಕಟ್ಟಿದ್ರು ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಪೊಲೀಸರ ದಾರಿ ತಪ್ಪಿಸಲು ಸುಳ್ಳು ಕಥೆಯನ್ನ ತುಂಬಾ ವಿವರವಾಗಿ ಹೆಣೆದಿದ್ರಂತೆ. ರೇಣುಕಾಸ್ವಾಮಿ ಕೊಲೆಯ ಡೂಪ್ಲಿಕೇಟ್ ಕಥೆಯನ್ನ ನಾವಿವತ್ತು ಹೇಳ್ತೀವಿ, ಏನೆಲ್ಲ ಸುಳ್ಳು ಹೇಳಿದ್ರು ಅವ್ರ ಮುಂದೆ ಅಂತ. ಕಾಕಿಗೆ ಶರಣಾಗಿದ್ದಂಥ ನಾಲ್ವರು ಕಥೆಯನ್ನ ಕಟ್ಟಿದ್ರು. ಅಂದ್ರೆ ಕೊಲೆ ಮಾಡಿದವರೇ ಬೇರೆ, ಆನಂತರ ಈ ನಕಲಿ ನಾಲ್ಕು ಜನ ಬಂದು ನಾವೇ ಕೊಲೆ ಮಾಡಿದ್ದು ಅಂತ ಸುಳ್ಳು ಹೇಳಿದ್ರಲ್ಲ, ಆ ಸುಳ್ಳು ಹೇಳಿದವರ ಕತೆ ಏನು ಅನ್ನೋದನ್ನು ನಾವು ಹೇಳ್ತೀವಿ. ರೇಣುಕಾಸ್ವಾಮಿ 2.5 ಲಕ್ಷ ಹಣ ನಮಗೆ ಕೊಡಬೇಕಾಗಿತ್ತು, ರಾಘವೇಂದ್ರನಿಗೆ 2.5 ಲಕ್ಷ ಹಣ ಕೊಡಬೇಕಾಗಿತ್ತು, ಬೆಂಗಳೂರಿನಲ್ಲಿ ಕೊಡ್ತೀನಿ ಅಂತ ಕರೆತಂದಿದ್ದಂಥ ರೇಣುಕಾಸ್ವಾಮಿ, ಕಾರ್ತಿಕ್, ನಿಖಿಲ್, ಕೇಶವಮೂರ್ತಿ ಕರೆಸಿದ್ದಂಥ ರಾಘವೇಂದ್ರ ಸುಮ್ನಳ್ಳಿ ಜಂಕ್ಷನ್ ಬಳಿ ಇಬ್ಬರ ಮಧ್ಯೆ ಗಲಾಟೆ ಆಯಿತು. ಆನಂತರ ನಾವು ಆತನಿಗೆ ಹೊಡೆದು ಆನಂತರ ತಳ್ಳಿಬಿಟ್ವಿ ಮೋರಿಗೆ, ತಲೆ ಮೇಲೆ ಕಲ್ಲು ಚಚ್ಚಾಕ್ಬಿಟ್ವಿ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಬಟ್ ಇದೆಲ್ಲವೂ ಕೂಡ ಸುಳ್ಳು ಅನ್ನೋದು ತನಿಖೆಯಿಂದ ಈಗ ಗೊತ್ತಾಗ್ತಾ ಇದೆ. ಇನ್ನು ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ಶಿವಪ್ರಸಾದ್, ಸಹಜವಾಗಿ ಈ ಒಂದು ಪ್ರಕರಣದಲ್ಲಿ ಹೊಸ ಹೊಸ ತಿರುವು, ಯಾವ ರೀತಿ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ಗಳಿರುತ್ತೆ, ಇಂಟರ್ವೆಲ್ಗಳಿರುತ್ತೆ, ಅದೇ ರೀತಿಯಾದಂಥ ಈ ಕಥೆಗಳನ್ನು ಕೂಡ ಇವರೇ ಕಟ್ಟಿದ್ದಾರೆ. ಇವರೇ ಒಂದು ರೀತಿ ಕ್ಲೈಮ್ಯಾಕ್ಸ್ ಬರೆಯೋದಕ್ಕೆ ಹೋಗಿದ್ರು. ಅದರಲ್ಲೂ ಪ್ರಮುಖವಾಗಿ ಅವನು ಅಂದರೆ ರೇಣುಕಾಸ್ವಾಮಿ 2.5 ಲಕ್ಷ ರೂಪಾಯಿ ನಮಗೆ ಕೊಡಬೇಕಾಗಿತ್ತು, ಈಗ ಆತ ಹಣ ಕೊಟ್ಟಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿ ನಾವು ಕೊಲೆ ಮಾಡಿದ್ವಿ ಅನ್ನುವಂಥ ಮಾಹಿತಿಗಳನ್ನ ಈಗ ಕೊಡ್ತಾ ಇದ್ದಾರಂಥ ವಿವರಗಳು ಗೊತ್ತಾಗ್ತಾ ಇದೆ. ಆದರೆ ಈ ಸುಳ್ಳನ್ನು ಹೆಣೆದಿರೋದು ಹೇಗೆ ಬಯಲಾಯಿತು, ಪೊಲೀಸರ ತನಿಖೆ ಸಂದರ್ಭದಲ್ಲಿ ಏನೆಲ್ಲ ವಿಚಾರ ಬಯಲಾಯಿತು Shivaprasad?
Pramod, Renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ನಡೆದಂತ ಬಳಿಕ ಒಂದು ಹಂತವಾದರೆ ಕೊಲೆಗೂ ಮುಂಚೆ ಏನೇನೆಲ್ಲ ಷಡ್ಯಂತ್ರವನ್ನು ರೂಪಿಸಿದ್ರು, ಯಾವೆಲ್ಲ ರೀತಿಯ ಒಳಸಂಚನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆಯೂ ಕೂಡ ಒಂದಷ್ಟು ಮಾಹಿತಿಗಳು ಕೂಡ ರಿವೀಲ್ ಆಗ್ತಿರ್ತಕ್ಕಂಥದ್ದು. ಚಾರ್ಜ್ ಶೀಟ್ನಲ್ಲಿ ಎಲ್ಲ ಅಂಶಗಳ ಕುರಿತಂತೆ ಕೂಲಂಕುಷವಾಗಿ ತನಿಖೆಯನ್ನು ಮಾಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ದಾಖಲನ್ನು ಕೂಡ ಮಾಡಿದ್ದಾರೆ. ಪ್ರಮುಖವಾಗಿ ರೇಣುಕಾಸ್ವಾಮಿ ಕೊಲೆ ನಡೆದಂತ ಬಳಿಕ ಇವರೆಲ್ಲರೂ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ನಾಲ್ವರು ಹೋಗಿ ಸರೆಂಡರ್ ಆಗ್ತಾರೆ. ಅವರೆಲ್ಲರೂ ಕೂಡ ನಾಲ್ವರಲ್ಲಿ ಪ್ರಮುಖವಾಗಿ ರಾಘವೇಂದ್ರ, ಈತ ಏನಿದ್ದಾರೆ, ರಾಘವೇಂದ್ರನಿಗೆ 2.5 ಲಕ್ಷ ಹಣವನ್ನ ರೇಣುಕಾಸ್ವಾಮಿ ಕೊಡಬೇಕಿರುತ್ತೆ. ಈ ಹಿನ್ನೆಲೆಯಲ್ಲಿ ಚಿತ್ರದುರ್ಗದಿಂದ ರೇಣುಕಾಸ್ವಾಮಿ ನಮ್ಮನ್ನ ಬೆಂಗಳೂರಿನಲ್ಲಿ ಹಣ ಕೊಡ್ತೇವೆ ಅಂತ ಹೇಳಿ ಕರ್ಕೊಂಡ್ಬಂದಿರ್ತಾನೆ ರಾಘವೇಂದ್ರ. ಆ ಬಳಿಕ ಆ ಒಂದು ಸ್ಥಳಕ್ಕೆ ಹಣ ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ಕಾರ್ತಿಕ್, ನಿಖಿಲ್, ಕೇಶವಮೂರ್ತಿ ಮೂವರನ್ನು ಕೂಡ ರಾಘವೇಂದ್ರ ನಾನು ಕರೆಸ್ಕೊಂಡೆ, ಸುಮ್ಮನಲ್ಲಿ ಬ್ರಿಡ್ಜ್ ಬಳಿಗೆ ಕರೆಸ್ಕೊಂಡಂತ ಬಳಿಕ ಈ ವೇಳೆಯಲ್ಲಿ ಅವನ ಹಣ ಕೊಡದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ರೇಣುಕಾಸ್ವಾಮಿಯ ಮೇಲೆ ರಾಘವೇಂದ್ರ ಹಲ್ಲೆಯನ್ನು ಮಾಡ್ದ. ಹಲ್ಲೆಯ ಸಂದರ್ಭದಲ್ಲಿ ರೇಣುಕಾಸ್ವಾಮಿಯನ್ನ ಕೆಳಕ್ಕೆ ತಳ್ಳಿರ್ತಾರೆ. ಕೆಳಕ್ಕೆ ತಳ್ಳಿದಂತಹ ಸಂದರ್ಭದ ಬಳಿಕ ನಾವೆಲ್ಲರೂ ಕೂಡ ಆತನ ಮೇಲೆ ಒಟ್ಟಾಗಿ ನಾಲ್ವರು ಸೇರಿ ಹಲ್ಲೆಯನ್ನ ಮಾಡ್ತೇವೆ. ಆ ಬಳಿಕ ಕಲ್ಲನ್ನ ತಲೆಯ ಮೇಲೆ ಎತ್ತಿ ಹಾಕಿ, ರೇಣುಕಾಸ್ವಾಮಿ ತಲೆಯ ಮೇಲೆ ಕಲ್ಲನ್ನ ಎತ್ತಿ ಹಾಕಿ ಕೊಲೆಯನ್ನ ಮಾಡ್ತೇವೆ. ತದನಂತರ ಈ ಹಣಕಾಸಿನ ವಿಚಾರಕ್ಕೆ ರೇಣುಕಾಸ್ವಾಮಿಯ ಬೆಂಗಳೂರಿಗೆ ಕರ್ಕೊಂಡು ಬಂದು ಹಣ ಕೊಡದೇ ಇರೋ ವಿಚಾರಕ್ಕೆ ಈ ರಾಘವೇಂದ್ರ ಮತ್ತು ರೇಣುಕಾಸ್ವಾಮಿ ಮೇಲೆ ನಡೆದಂತ ಗಲಾಟೆ ವೇಳೆಯಲ್ಲಿ ನಾವೆಲ್ಲರೂ ಸೇರ್ಕೊಂಡು ಆತನನ್ನ ಹತ್ಯೆ ಮಾಡಿದ್ವಿ ಅಂತೇಳಿ ಸರೆಂಡರ್ ಆಗಿರ್ತಕ್ಕಂಥದ್ದು. ಸರೆಂಡರ್ ಆದಂತ ಬಳಿಕ ಈ ಇಡೀ ಕಥೆಯನ್ನ, ಕಹಾನಿಯನ್ನ ಪೊಲೀಸರ ಮುಂದೆ ಹೇಳಿದ್ದಾರೆ. ಆದರೆ ಪೊಲೀಸರು ತಮ್ಮದೇ ಆದ ಶೈಲಿಯಲ್ಲಿ ವರ್ಕೌಟ್ ಅನ್ನು ಮಾಡಿ ಆರೋಪಿಗಳನ್ನು ಪ್ರತ್ಯೇಕವಾಗಿ ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಇಡೀ ಪ್ರಕರಣ ಹೊರಬಂದಿರತಕ್ಕಂಥದ್ದು. ಪ್ರಮುಖವಾಗಿ ಆರೋಪಿಗಳೆಲ್ಲರನ್ನೂ ಕೂಡ ಪ್ರತ್ಯೇಕವಾಗಿ ಕೋಣೆಯಲ್ಲಿಟ್ಟು ವಿಚಾರಣೆಯನ್ನ ಮಾಡ್ತಾರೆ.
Okay
ವಿಚಾರಣೆಯನ್ನ ಮಾಡಿದಾಗ ಒಬ್ಬೊಬ್ಬರು ಒಂದೊಂದು ಕಹಾನಿಯನ್ನ ಹೇಳ್ತಾ ಹೋಗ್ತಾರೆ. ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದಾಗ ಪೊಲೀಸರ ವಿಚಾರಣೆ ವೇಳೆಯಲ್ಲಿ ಇವರೆಲ್ಲರೂ ಕೂಡ ಇವರೆಲ್ಲರ ಒಬ್ಬೊಬ್ಬರು ಒಂದೊಂದು ಹೇಳಿಕೆಗಳನ್ನು ನೀಡಿದಾಗ ದ್ವಂದ್ವ ಹೇಳಿಕೆಗಳ ಹಿನ್ನೆಲೆಯಲ್ಲಿ ಇಡೀ ಪ್ರಕರಣ ಹೊರಬರ್ತಾ ಹೋಗುತ್ತೆ.
okay
Pramod.
thank you Shivaprasad ಎಲ್ಲ ಮಾಹಿತಿಗಾಗಿ.